ಇದೊಂದು ಅನ್ಯಾಯದ ಸ್ಥಳ, ಅಕ್ರಮದ ಸ್ಥಳ, ಅತ್ಯಾಚಾರದ ಸ್ಥಳ, ಹತ್ಯಾಕಾಂಡದ ಸ್ಥಳ. ಹೆಸರು ಧರ್ಮಸ್ಥಳ. ವೀರೇಂದ್ರ ಹೆಗ್ಗಡೆ ಸಾಚಾ ಅಂತ ಹೇಳೋರು ಯಾರಾದರೂ ಇದ್ರೆ ಇಲ್ಲಿ ಬನ್ನಿ, ನಾನು ಪ್ರೂವ್ ಮಾಡ್ತೀನಿ. ದೇವರ ಹೆಸರಿನಲ್ಲಿ, ದೇವಸ್ಥಾನದ ಹೆಸರಿನಲ್ಲಿ ಏನೇನು ಅವಾಂತರಗಳನ್ನ, ಏನೇನು ಅನ್ಯಾಯಗಳನ್ನ, ಏನೇನು ಅಕ್ರಮಗಳನ್ನ ಮಾಡಬಹುದು ಅದೆಲ್ಲವನ್ನ ಮಾಡ್ತಾ ಇದೆ ಧರ್ಮಸ್ಥಳ. ಶ್ರೀ ಕ್ಷೇತ್ರ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅಪ್ಪನ ಮನೆಯ ಆಸ್ತಿ. ಇದು ಸಾರ್ವಜನಿಕ ಆಸ್ತಿಯಲ್ಲ, ಸಾರ್ವಜನಿಕ ದೇವಸ್ಥಾನವಲ್ಲ. ಹೌದು ವೀಕ್ಷಕರೇ, ಇದು ಫೋಕಸ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಶ್ರೀ ಕ್ಷೇತ್ರ ಧರ್ಮಸ್ಥಳ, ಶ್ರೀ ಮಂಜುನಾಥನ ಸನ್ನಿಧಿ, ಶ್ರೀ ಮಂಜುನಾಥ ನಮ್ಮ ಮನೆಯ ಐಶ್ವರ್ಯ, ನಮ್ಮ ವಾಹನದ ಐಶ್ವರ್ಯ ಅಂತೆಲ್ಲ ಬೋರ್ಡ್ ಹಾಕೊಂಡು ಓಡಾಡ್ತಾ ಇರ್ತೀವಿ. ಆದರೆ ಅಸಲಿಗೆ ಶ್ರೀ ಮಂಜುನಾಥ ಸಾರ್ವಜನಿಕ ಆಸ್ತಿ ಅಲ್ಲ, ಸಾರ್ವಜನಿಕ ದೇವಸ್ಥಾನ ಇದಲ್ಲ, ಇದೊಂದು ವೀರೇಂದ್ರ ಹೆಗ್ಗಡೆಯವರ ಅಪ್ಪನ ಮನೆಯ ದೇವಸ್ಥಾನ. ಯಾಕಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ RTCಯಲ್ಲಿದೆ ವೀರೇಂದ್ರ ಹೆಗ್ಗಡೆಯವರ ಹೆಸರು. ಇದು ವೀರೇಂದ್ರ ಹೆಗ್ಗಡೆಯವರ ಆಸ್ತಿ, ವೀರೇಂದ್ರ ಹೆಗ್ಗಡೆಯ ಜಮೀನು. ಈ ಜಮೀನಿನಲ್ಲಿದೆ ಸ್ವಂತ ದೇವಸ್ಥಾನ. ಇದು ಸಾರ್ವಜನಿಕ ದೇವಸ್ಥಾನ ಅಲ್ಲ. ಸಾರ್ವಜನಿಕರು ಇಲ್ಲಿ ದೇಣಿಗೆ ನೀಡಲು, ಇಲ್ಲಿ ದಾನ ಮಾಡಲು, ಇಲ್ಲಿ ತಾವು ಬೆಳೆದಂಥ ಅಕ್ಕಿ ಬೇಳೆಗಳನ್ನ ನೀಡಲು, ತಾವು ದುಡಿದಂಥ ಹಣದಲ್ಲಿ ಶೇರ್ ನೀಡಲು ಮಾತ್ರ ಹೋಗಬೇಕು. ಇದೊಂದು ಅನ್ಯಾಯದ ಸ್ಥಳ. ಇದು ಧರ್ಮಸ್ಥಳದ ಹೆಸರಿನಲ್ಲಿ ನಡೀತಾ ಇರುವಂತಹ ಅಕ್ರಮ, ಅವ್ಯವಹಾರ, ದಗಾಕೋರತನದ ಎಕ್ಸ್ಪೋಸ್ಡ್ ಸ್ಟೋರಿ. ಎಸ್ ವೀಕ್ಷಕರೇ, ಇದನ್ನ ನಾವು ಹೇಳ್ತಾ ಇಲ್ಲ, ಸ್ವತಃ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಹೇಳ್ತಾ ಇದ್ದಾರೆ. ಇನ್ಕಮ್ ಟ್ಯಾಕ್ಸ್ಗೆ ಅವರು ಫೈಲ್ ಮಾಡ್ತಾ ಇರುವಂತಹ ಡಾಕ್ಯುಮೆಂಟ್ಸ್ನಲ್ಲಿ ಇದೊಂದು ಖಾಸಗಿ ಸ್ಥಳ ಅಂತ ಹೇಳಿದ್ದಾರೆ. ಇದೊಂದು ಖಾಸಗಿ ಸ್ಥಳ ಅಂತ ಹೇಳಿ ಅವರು ಮತ್ತೊಂದು ಅಕ್ರಮವನ್ನ ಮಾಡಿದ್ದಾರೆ. ಸರ್ಕಾರಕ್ಕೆ ಕೋಟಿ ಕೋಟಿ ವಂಚಿಸ್ತಾ ಇದ್ದಾರೆ. ಇದು ಖಾಸಗಿ ಸ್ಥಳ, ಆದರೆ ದೇವಸ್ಥಾನ ಸಾರ್ವಜನಿಕರದು.
ದೇವಸ್ಥಾನ ಸಾರ್ವಜನಿಕರದು ಅಂತ ಹೇಳಿದ್ರೆ ಅವರಿಗೆ ತೆರಿಗೆಯಲ್ಲಿ ವಿನಾಯಿತಿ ಸಿಗುತ್ತೆ. 0% ಅಂದರೆ ಟೋಟಲಿ ತೆರಿಗೆಯಲ್ಲಿ ವಿನಾಯಿತಿ ಸಿಗುತ್ತೆ ಸಾರ್ವಜನಿಕ ದೇವಸ್ಥಾನ ಅಂತ ಹೇಳಿದ್ರೆ. ಖಾಸಗಿ ದೇವಸ್ಥಾನ ಅಂದರೆ 30ರಿಂದ 33% ತೆರಿಗೆಯನ್ನು ಕಟ್ಟಬೇಕಾಗುತ್ತೆ ಟೆಂಪಲ್ ಟ್ರಸ್ಟ್ನವರು. ಹಾಗಾಗಿ ವೀರೇಂದ್ರ ಹೆಗ್ಗಡೆ ಇಲ್ಲಿ ಅತಿ ದೊಡ್ಡ ಗೇಮನ್ನು ಪ್ಲೇ ಮಾಡಿದ್ದಾರೆ, ಅತಿ ದೊಡ್ಡ ಅಕ್ರಮವನ್ನು ಮಾಡಿದ್ದಾರೆ. ನೈತಿಕವಾಗಿ ಇಂತಹ ಮನುಷ್ಯ ಧರ್ಮಾಧಿಕಾರಿ ಹುದ್ದೆಯಲ್ಲಿ ಕೂಡಲಿಕ್ಕೆ ಹೇಗೆ ಸಾಧ್ಯ ಅಂತ. ಧರ್ಮಾಧಿಕಾರಿ ಸ್ಥಾನಕ್ಕೆ ಅದರದ ಆದಂಥ ಘನತೆ, ಗೌರವ, ಪ್ರಬುದ್ಧತೆ ಇರುತ್ತೆ. ಇಂತಹ ಅನ್ಯಾಯ, ಇಂತಹ ಅಕ್ರಮಗಳನ್ನು ಮಾಡುವಂಥ ಮನುಷ್ಯ ಧರ್ಮಾಧಿಕಾರಿ ಸ್ಥಾನದಲ್ಲಿ ಹೇಗೆ ಕೂಡ್ತಾರೆ, ಆ ಪೀಠದಲ್ಲಿ ಕೂತು ಹೇಗೆ ಆಡಳಿತ ನಡೆಸ್ತಾರೆ, ಧರ್ಮಸ್ಥಳದ ಮಂಜುನಾಥನ ಪೂಜೆಯನ್ನ ತೀರಾ ಹತ್ತಿರದಿಂದ ಹೇಗೆ ಮಾಡ್ತಾರೆ ಅಂತ. ಎಸ್ ವೀಕ್ಷಕರೇ, ಇದು ಧರ್ಮಸ್ಥಳದ ಅಕ್ರಮದ ಸ್ಫೋಟಕ ಸುದ್ದಿ. ಇಲ್ಲಿ ಈ ಅಕ್ರಮವನ್ನ ಮಾಡ್ತಾ ಇರೋದು ವೀರೇಂದ್ರ ಹೆಗ್ಗಡೆ. ವೀರೇಂದ್ರ ಹೆಗ್ಗಡೆ ಅವರು ದೇವಮಾನವರು ಅನ್ನೋದು ಆಚೆಗಿರ್ಲಿ, ವೀರೇಂದ್ರ ಹೆಗ್ಗಡೆ ಸಾಚ ಅನ್ನೋರು ಯಾರಾದರೂ ಇದ್ರೆ ಬನ್ನಿ, ನಾನು ನಿಮಗೆ ದಾಖಲೆಗಳನ್ನ ಕೊಡ್ತೀನಿ. ವೀರೇಂದ್ರ ಹೆಗ್ಗಡೆ ಸಾಚ ಅಲ್ಲ, ಇವರೊಬ್ಬ ಅಕ್ರಮ ಅನ್ಯಾಯದ ಪಿತಾಮಹ ಅಂತ. ವೀರೇಂದ್ರ ಹೆಗ್ಗಡೆಯ ಅನ್ಯಾಯಗಳಿಗೆ ಕೊನೆ ಇಲ್ಲ. ಇಂತಹ ವೀರೇಂದ್ರ ಹೆಗ್ಗಡೆ ನೈತಿಕತೆ, ಪ್ರಾಮಾಣಿಕತೆ, ಧಾರ್ಮಿಕತೆಯ ಪಾಠವನ್ನ ಧರ್ಮಸ್ಥಳದ ಧರ್ಮಾಧಿಕಾರಿ ಪೀಠದಲ್ಲಿ ಕೂತು ಮಾತನಾಡ್ತಾರೆ. ಇದಕ್ಕೆ ಸ್ಫೋಟಕ ಸಾಕ್ಷ್ಯವನ್ನ ನಾವು ನಿಮ್ಗೆ ನೀಡ್ತಾ ಇದ್ದೀವಿ. ವೀರೇಂದ್ರ ಹೆಗ್ಗಡೆ ಹೆಸರಿನಲ್ಲಿದೆ ಧರ್ಮಸ್ಥಳ ದೇವಸ್ಥಾನದ ಜಮೀನು. ಧರ್ಮಸ್ಥಳ ದೇವಸ್ಥಾನದ ಭೂಭಾಗದ ಒಡೆಯ, 1 ಎಕರೆ 35 ಗುಂಟೆಯ ಒಡೆಯ ಇದೇ ವೀರೇಂದ್ರ ಹೆಗ್ಗಡೆ. ಈ ದೇವಸ್ಥಾನ ಸಾರ್ವಜನಿಕ ಆಸ್ತಿ ಅಲ್ಲ, ಈ ಸ್ಥಳ ಸಾರ್ವಜನಿಕ ಆಸ್ತಿ ಅಲ್ಲ, ಧರ್ಮಸ್ಥಳ ದೇವಸ್ಥಾನದ ಟ್ರಸ್ಟ್ನ ಆಸ್ತಿ ಅಲ್ಲ. ಧರ್ಮಸ್ಥಳ ದೇವಸ್ಥಾನ ಟ್ರಸ್ಟ್ ಅನ್ನೋದು ಇಲ್ವೇ ಇಲ್ಲ. ಅವರು ಧರ್ಮಸ್ಥಳ ಇನ್ಸ್ಟಿಟ್ಯೂಷನ್ಸ್ ಅಂತ ಹೇಳಿ ಸಂಸ್ಥೆಯನ್ನ ಮಾಡಿಕೊಂಡು ಅದರ ಅಡಿಯಲ್ಲಿ ಈ ದೇವಸ್ಥಾನವನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ಇದು ಸಾರ್ವಜನಿಕ ಆಸ್ತಿ ಅಲ್ಲ. ಇದು ಸಾರ್ವಜನಿಕ ಆಸ್ತಿ ಅಂತ ಸುಳ್ಳು ಹೇಳಿ ಇನ್ಕಮ್ ಟ್ಯಾಕ್ಸ್ ಹತ್ರ, ಆದಾಯ ತೆರಿಗೆ ಇಲಾಖೆಯಲ್ಲಿ ಇವರು ಟ್ಯಾಕ್ಸ್ನಲ್ಲಿ ರಿಯಾಯಿತಿಯನ್ನ ಪಡಿತಾ ಇದ್ದಾರೆ. ಅದನ್ನು ಕೂಡ ಅಕ್ರಮ ಮಾಡ್ತಾ ಇದ್ದಾರೆ. ಸ್ವಂತ ಜಮೀನಿನಲ್ಲಿ ಸಾರ್ವಜನಿಕ ದೇವಸ್ಥಾನವನ್ನು ಹೇಗೆ ಕಟ್ಟಲಿಕ್ಕೆ ಸಾಧ್ಯ? ಈಗಿರುವ ಕಾನೂನಿನ ಪ್ರಕಾರ ಸಾರ್ವಜನಿಕವಾಗಿ ಶಾಲೆಯನ್ನ ಕಟ್ಟಿಸೋದಾದ್ರೆ, ಸಾರ್ವಜನಿಕವಾಗಿ ದೇವಸ್ಥಾನವನ್ನು ಕಟ್ಟಿಸೋದಾದ್ರೆ, ಸಾರ್ವಜನಿಕವಾಗಿ ಗ್ರಂಥಾಲಯಗಳನ್ನ ತೆರೆಯೋದಾದ್ರೆ ಮೊದಲು ಆ ಸ್ಥಳವನ್ನ ಸಾರ್ವಜನಿಕ ಟ್ರಸ್ಟ್ನ ಹೆಸರಿಗೆ ರಿಜಿಸ್ಟರ್ ಮಾಡಿಸ್ಬೇಕು. ಆದರೆ ಧರ್ಮಸ್ಥಳದಲ್ಲಿ ಆಗಿರೋದೇನು? ಈ ಸ್ಥಳ ವೀರೇಂದ್ರ ಹೆಗ್ಗಡೆ ಅವರ ಹೆಸರಿನಲ್ಲಿದೆ. RTC ಈ ಕ್ಷಣಕ್ಕೂ ಈ ದಿನಕ್ಕೂ ವೀರೇಂದ್ರ ಹೆಗ್ಗಡೆ ಹೆಸರಿನಲ್ಲೇ ಬರ್ತಾ ಇದೆ. ಆದರೆ ದೇವಸ್ಥಾನ ಮಾತ್ರ ಸಾರ್ವಜನಿಕರದ್ದಂತೆ. ಇದನ್ನು ಅವ್ರು ಹೇಳ್ತಾ ಇರೋದು IT ಇಲಾಖೆಗೆ. ಆದರೆ ವಾಸ್ತವವಾಗಿ ಈ ದೇವಸ್ಥಾನ ವೀರೇಂದ್ರ ಹೆಗ್ಗಡೆ ಫ್ಯಾಮಿಲಿದೆ ಅನ್ನೋದು ಅಲ್ಲಿ ಹೋಗುವ ಭಕ್ತರಿಗೆ, ಅಲ್ಲಿರುವ ಜನರಿಗೆ ಗೊತ್ತಿರುವಂತಹ ವಿಷಯ. ಇಂತಹ ಅಕ್ರಮಗಳು ಧರ್ಮಸ್ಥಳದಲ್ಲಿ ಹಲವಾರು ನಡೆದಿವೆ, ಇನ್ನೂ ನಡೀತಾನೆ ಇವೆ. SIT ರಚನೆಯಾಗಿರೋದು ಮಾತ್ರ ಕೇವಲ ಚಿನ್ನಯ್ಯ ತಂದ ಬುರುಡೆಯ ಸತ್ಯಾಸತ್ಯತೆಯನ್ನು ತಿಳಿಯಲಿಕ್ಕೆ, ಆದರೆ ಧರ್ಮಸ್ಥಳದ ಅಕ್ರಮಗಳನ್ನು ತನಿಖೆ ಮಾಡಲಿಕ್ಕಲ್ಲ. ಸರ್ಕಾರಕ್ಕೆ ನಿಜವಾಗಿಯೂ ಕೂಡ ಇಲ್ಲಿಯ ಜನರ ಮೇಲೆ, ಇಲ್ಲಿಯ ಭಕ್ತರ ಮೇಲೆ ಕಾಳಜಿ ಇದ್ರೆ, ಯಾಕಂದ್ರೆ ಇದೇ ವೀರೇಂದ್ರ ಹೆಗ್ಗಡೆ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದಿದ್ರು, ನಿಮ್ಮ ಶಕ್ತಿ ಯೋಜನೆ ಪ್ರಾರಂಭವಾದ ನಂತರ ಗ್ಯಾರಂಟಿಯಲ್ಲಿ ಫ್ರೀ ಬಸ್ನಲ್ಲಿ ಮಹಿಳೆಯರಿಗೆ ಉಚಿತ ಓಡಾಟ ನೀವು ಮಾಡಿದ ಮೇಲೆ ಧರ್ಮಸ್ಥಳಕ್ಕೆ ಭಕ್ತರ ದಂಡು ಹರಿದು ಬರ್ತಾ ಇದೆ. ಆ ಅಳಿದುಳಿದ ಹಣವನ್ನ, ಪ್ರಯಾಣದ ವೆಚ್ಚದ ಹಣವನ್ನ ಭಕ್ತರು, ಮಹಿಳಾ ಭಕ್ತರು ದೇವಸ್ಥಾನಕ್ಕೆ ದೇಣಿಗೆ ನೀಡ್ತಾ ಇದ್ದಾರೆ. ಇದರಿಂದ ದೇವಾಲಯದ ಆದಾಯ ಹೆಚ್ಚಿಗೆಯಾಗಿದೆ ಅಂತೇಳಿ ಪತ್ರ ಬರೆದಿದ್ರು. ಆದರೆ ಈ ದೇವಸ್ಥಾನ ಸಾರ್ವಜನಿಕ ಆಸ್ತಿ ಅಲ್ಲ, ಈ ದೇವಸ್ಥಾನ ಖಾಸಗಿ ಸ್ವತ್ತು, ಈ ದೇವಸ್ಥಾನ ವೀರೇಂದ್ರ ಹೆಗ್ಗಡೆಯವರ ಸ್ವತ್ತು ಅಂತ ಅವರು ಹೇಳಿದ ಮೇಲೆ ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ? ಇಲ್ಲಿಯ ಅಕ್ರಮಗಳ ಬಗ್ಗೆ ತನಿಖೆ ಮಾಡಲಿಕ್ಕೆ ಏನಾದರೂ ಮತ್ತೊಂದು SIT ರಚನೆ ಆಗುತ್ತಾ? ಅದು ಅಲ್ಲದೆ ಇದು ಖಾಸಗಿ ಸ್ವತ್ತಿನಲ್ಲಿ ಇರುವಂತಹ ಸಾರ್ವಜನಿಕ ದೇವಸ್ಥಾನ ಅಂದಮೇಲೆ, ದೇವಸ್ಥಾನ ಸಾರ್ವಜನಿಕರದು ಅಂದಮೇಲೆ ಅಲ್ಲಿ ಬರುವಂತಹ ದಾನ ದೇಣಿಗೆ ವಿವರಗಳನ್ನು ಒಮ್ಮೆಯಾದರೂ ಪ್ರಕಟ ಮಾಡಿದ್ದಾರಾ ಧರ್ಮಸ್ಥಳದ ಧರ್ಮಾಧಿಕಾರಿಗಳು? ಸಾರ್ವಜನಿಕ ಆಸ್ತಿ ಅನ್ನೋದಾದರೆ ಅದನ್ನು ಪ್ರಕಟ ಮಾಡಲೇಬೇಕಾದ ಅನಿವಾರ್ಯತೆ, ಕಾನೂನಿನ ಸಪೋರ್ಟ್ ಅಲ್ಲಿಯ ಭಕ್ತರಿಗೆ ಇದ್ದೇ ಇದೆ. ಒಟ್ಟಿನಲ್ಲಿ ವೀರೇಂದ್ರ ಹೆಗ್ಗಡೆ ಮಾಡೋದೆಲ್ಲವೂ ಅನಾಚಾರ, ವೀರೇಂದ್ರ ಹೆಗ್ಗಡೆ ಮಾಡಿದ್ದೆಲ್ಲವೂ ಅನ್ಯಾಯ ಅನ್ನುವಂಥದ್ದು ಒಂದೊಂದೇ ರೂಪದಲ್ಲಿ ಅಗೆದಷ್ಟು ಬಯಲಾಗ್ತಾನೆ ಇವೆ. ಇನ್ನಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಮತ್ತೊಂದು SIT ರಚನೆಗೆ ಯೋಚನೆ ಮಾಡುತ್ತಾ ಈ ಮೂಲಕ ಅಲ್ಲಿಯ ಭಕ್ತರಿಗೆ ಆಗ್ತಾ ಇರುವಂತಹ, ಅಲ್ಲಿಯ ಭಕ್ತರ ಭಾವನೆಗಳಿಗೆ ಇಷ್ಟೊಂದು ದೊಡ್ಡ ಮಟ್ಟದ ದ್ರೋಹ ಮತ್ತು ಧಕ್ಕೆ ಆಗ್ತಿದೆಯಲ್ಲ, ಇದನ್ನೇನಾದರೂ ಸರಿಪಡಿಸುತ್ತಾ ಈ ಸರ್ಕಾರ? ಅಲ್ಲಿಯ ಭಕ್ತರ ಭಾವನೆಗಳಿಗೆ ಇಷ್ಟೊಂದು ದೊಡ್ಡ ಮಟ್ಟದ ಧಕ್ಕೆ, ದ್ರೋಹ ಆಗ್ತಾ ಇದೆ, ಇದನ್ನೇನಾದರೂ ಸರಿಪಡಿಸುತ್ತಾ ಈ ಸರ್ಕಾರ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.